ರಸ್ತೆ ಅಪಘಾತ ಆದಂತಹ ಸಂದರ್ಭದಲ್ಲಿ ಪ್ರಾಣ ಉಳಿಸೋ ಆಪತ್ ಬಾಂಧವ ಅಂದ್ರೆ ನಮಗೆ ತಟ್ಟಂತ ನೆನಪಾಗೋದು ಆಂಬ್ಯುಲೆನ್ಸ್ ಹಾಗೆ ಆಂಬ್ಯುಲೆನ್ಸ್ನ ಚಾಲಕರು. ಹೌದು, ಆಂಬ್ಯುಲೆನ್ಸ್ ತತ್ಕ್ಷಣವೇ ಅಪಘಾತ ಘಟನಾ ಸ್ಥಳಕ್ಕೆ ಬಂದು ಪ್ರಾಣ ಉಳಿಸೋದ್ರಲ್ಲಿ ತಮ್ಮ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಅಷ್ಟೇ ಅಲ್ಲದೆ ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ಮತ್ತೊಬ್ಬರ ಪ್ರಾಣವನ್ನ ಉಳಿಸೋದ್ರಲ್ಲಿ ಆಂಬ್ಯುಲೆನ್ಸ್ನ ಚಾಲಕರು ಹರ ಸಾಹಸವನ್ನ ಪಡ್ತಿರ್ತಾರೆ. ಆದರೆ ಆಂಬ್ಯುಲೆನ್ಸ್ಗಳ ಕೊರತೆ ಡಾಬಾಸ್ಪೇಟೆಯಲ್ಲಿ ಎದ್ದು ಕಾಣ್ತಾ ಇದೆ. ನೂರ ಎಂಟಕ್ಕೆ ಕರೆ ಮಾಡಿದ್ರೆ ಕೆಲವೊಂದು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ಗಳು ಲಭ್ಯ ಇರುವುದಿಲ್ಲ. ಯಾಕೆ ಅಂದ್ರೆ ಡಾಬಾಸ್ಪೇಟೆಯಲ್ಲಿ ನೂರ ಎಂಟಕ್ಕೆ ಕರೆ ಮಾಡಿದ್ರೆ ಬರೋದೇ ಒಂದೇ ಆಂಬ್ಯುಲೆನ್ಸ್, ಅಲ್ಲಿ ಇರೋದೇ ಒಂದೇ ಆಂಬ್ಯುಲೆನ್ಸ್. ಅಪಘಾತಕ್ಕೆ ಸಮಯ ಸಂದರ್ಭ ಅನ್ನೋದು ಇರೋದಿಲ್ಲ. ರಸ್ತೆಯಲ್ಲಿ ಅಪಘಾತ ಆದ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನ ಆಸ್ಪತ್ರೆಗೆ ದಾಖಲು ಮಾಡೋದಕ್ಕೆ ಇರೋದು ಒಂದೇ ಆಂಬ್ಯುಲೆನ್ಸ್, ಅದು ತೆರಳುತ್ತೆ. ಇದರ ನಡುವೆ ಮತ್ತೊಂದು ಅಪಘಾತ ಆದ್ರೆ ಯಾವುದೇ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರುವುದಿಲ್ಲ. ಇದನ್ನ ಹೇಗಾದ್ರೂ ಮಾಡಿ ಒಂದು ಹಂತಕ್ಕೆ ಅಟ್ಲೀಸ್ಟ್ ನಮ್ಮ ಡಾಬಾಸ್ಪೇಟೆಗೆ ಇನ್ನ ಎರಡು ಮೂರು ಆಂಬ್ಯುಲೆನ್ಸ್ಗಳನ್ನ ದಯಮಾಡಿ ಕೊಡಿಸಿ ಅಂತ ನಮ್ಮ time nine news ಸಿಬ್ಬಂದಿಗೆ ಕರೆ ಮಾಡಿ ಅಳಲನ್ನ ತೋಡಿಕೊಳ್ತಿದ್ದಾರೆ ಅಲ್ಲಿನ ಗ್ರಾಮಸ್ಥರು. ದಯವಿಟ್ಟು ಇದನ್ನ ಗಮನಿಸಿದ ನೆಲಮಂಗಲ ತಾಲೂಕು ಶಾಸಕರಾದ ಎನ್ ಶ್ರೀನಿವಾಸ್ ಅವರೇ, ನಿಮ್ಮ ಹಸ್ತಕ್ಕೆ ಶಿರಭಾಗಿ ನಮಿಸ್ತಾ ಇದ್ದೀವಿ. ನೂರ ಎಂಟು ಆಂಬ್ಯುಲೆನ್ಸ್ ಡಾಬಾಸ್ಪೇಟೆಗೆ ಅತ್ಯ ಅವಶ್ಯಕತೆಯಾಗಿದೆ. ಹಾಗಾಗಿ ನಿಮ್ಮ ಗಮನಕ್ಕೆ ನಾವು ಇದನ್ನ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇಂತಹ ಎಷ್ಟು ಹೃದಯ ವೈಶಲ್ಯ ಕೆಲಸಗಳನ್ನ, ಸಮಾಜ ಸೇವೆಗಳನ್ನ ನೀವೀಗಾಗಲೇ ಮಾಡಿದ್ದೀರಿ. ಬಡವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿದ್ದೀರಿ. ಈಗಲೂ ಕೂಡ ನಿಮ್ಮ ಮನ ಯಾರಾದ್ರೂ ತೊಂದರೆಯಲ್ಲಿ ಇದ್ರೆ ಮಿಡಿಯುತ್ತೆ ಅನ್ನೋದು ನಮಗೆ ಗೊತ್ತಿದೆ. ಬಡವರ ಪಾಲಿನ ಆಶಾಕಿರಣ ಆಗಿರುವ ನೀವು ಇದನ್ನ ಗಮನಿಸ್ತೀರಾ ಅಂತ ಭಾವಿಸ್ತಾ ಇದ್ದೀವಿ. ದಯಮಾಡಿ ಡಾಬಾಸ್ಪೇಟೆಗೆ ಎರಡರಿಂದ ಮೂರು ಆಂಬ್ಯುಲೆನ್ಸ್ಗಳನ್ನ ನಿಮ್ಮಿಂದ ನಿರೀಕ್ಷೆ ಮಾಡ್ತಿದ್ದಾರೆ ಅಲ್ಲಿನ ಗ್ರಾಮಸ್ಥರು. ದಯಮಾಡಿ ಈ ಕಾರ್ಯಕ್ಕೆ ನೀವು ಕೂಡ ಕೈ ಜೋಡಿಸಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದೆ ನಿಮ್ಮ time nine news.
ಒಬ್ಬರೇ ಸರ್, ಒಬ್ಬರೇ. Seven nine seven five one triple five three one. Jairam ಅಂತ, ಟೈಮ್ ನೈನ್ ನ್ಯೂಸಿಂದ. Okay sir. Okay. ಬಂತು ಬಂತು ಆಂಬುಲೆನ್ಸ್.
ಹಲೋ, ಹಾಂ ಹೇಳಿ ಸರ್. ಡಾಬಸ್ಪೇಟೆ ಜಿಂದಾಲ್ ಪಕ್ಕ.
ಸರ್, ಇದು ನೆಲಮಂಗಲ ಒನ್ ಸರ್.
ನೆಲಮಂಗ್ಲ ಇಲ್ಲ ಸರ್, ಡಾಬಸ್ಪೇಟೆ ಡಾಬಸ್ಪೇಟೆ.
ಹಾಗೆ ನಮ್ಮ ದೂರ ಆಯ್ತು, ಅದಕ್ಕೆ ಸರ್.
ಓಕೆ ಸರ್, ಡಾಬಸ್ಪೇಟೆಯಲ್ಲಿ ಯಾವುದು ಆಂಬುಲೆನ್ಸ್ ಇಲ್ವಾ?
ಇಲ್ಲ ಇಲ್ಲ ಇಲ್ಲ.
ಇಲ್ವಾ ಸರ್?
ಬೇರೆ ಕೇಸ್ ಹೋಗೋರು ಸರ್, ಅವರು ಬೆಂಗಳೂರಿಗೆ ಅವರೇ ಬರ್ತಾ ಇದಾರಂತೆ.
ಡಾಬಸ್ಪೇಟೆಗೆ ಎಷ್ಟು ಆಂಬುಲೆನ್ಸ್ ಸರ್ ಇರೋದು?
ದಾಬಸ್ಪೇಟೆ ಒಂದೇ ಸರ್, ನೆಲಮಂಗಲ ಒಂದು.
ಓಕೆ ಸರ್, ಹಂಗಾದ್ರೆ ಇವಾಗ ಏನು ಮಾಡೋದು?
ಲೇಡೀಸ್ ಆಂಬುಲೆನ್ಸ್ ನೆಲಮಂಗಲ.
ಓಕೆ. ಇಲ್ಲಿ. ಇಲ್ಲಿ.